ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ಇಡ್ಲಿ, ದೋಸೆ, ಪಡ್ಡಿಗೆ ಹೊಂದಿಕೊಳ್ಳುವ ಹೊಂದಿಕೊಳ್ಳುವ ಹಾಗೆ ಒಂದು ಶೇಂಗಾ ಚಟ್ನಿ ಹೇಗೆ ಮಾಡುವುದೆಂದು ನೋಡೋಣ. ನೋಡಿರಿ, ನಾನಿಲ್ಲಿ ಮೊದಲಿಗೆ ಒಂದು ಬಟ್ಟಲಷ್ಟು ಶೇಂಗಾವನ್ನು ಹುರಿದುಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೀವು, ಶೇಂಗಾವನ್ನು ನೀಟಾಗಿ ಸಣ್ಣ ಉರಿಯಲ್ಲಿ ಹೊತ್ತಿಸ್ಕೊಳ್ದೇನೆ ಹುರ್ಕೋಬೇಕು. ನಾನು ಇವಾಗ ಒಂದು ಬಟ್ಲ ಶೇಂಗಾನ ಹುರಿದು ಹುರಿದು ತೆಗೆದುಕೊಳ್ತಾ ಇದ್ದೀನಿ. ಸಿಪ್ಪೆ ಏನು ತೆಗೆಯೋದು ಅವಶ್ಯಕತೆ ಇಲ್ಲ. ಅದೇ ಒಂದು ಹುರಿದಂತಹ ಪ್ಯಾನ್ಗೆ ನಾನು ಒಂದು ಚಮಚದಷ್ಟು ಉದ್ದಿನ ಬೇಳೆ, ಒಂದು ಆರು ಎಸಳಷ್ಟು ಬೆಳ್ಳುಳ್ಳಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ನಾಲ್ಕರಿಂದ ಐದು ಮೆಣಸಿನಕಾಯನ್ನು ತೊಗೊಂಡಿದ್ದೀನಿ. ನಾನು ಈಗ ತೊಗೊಂಡಂತಹ ಮೆಣಸಿನ್ಕಾಯಿ ಮೀಡಿಯಮ್ ಖಾರ ಇದೆ. ಅದಕ್ಕೆ ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಇದು ಸ್ವಲ್ಪ ಕೆಂಪು ಬಣ್ಣ ಆದ ತಕ್ಷಣ ಹುಣಸೆ ಹಣ್ಣನ್ನು ಕೂಡ ಹಾಕ್ಕೋಬೇಕು. ನಾನು ಸಣ್ಣ ಲಿಂಬೆಹಣ್ಣಿನ ಗಾತ್ರದೊಳಗೆ ತೊಗೊಂಡಿದ್ದೆ. ಮತ್ತು ಖಾರ ಪುಡಿಯನ್ನು ಕೂಡ ನಾನಿಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾನು ಹಾಕಿರೋ ಮೆಣಸಿನ್ಕಾಯಿ ಅಷ್ಟೊಂದು ಖಾರ ಇಲ್ಲ. ಸ್ವಲ್ಪ ಮತ್ತು ಇಡ್ಲಿ, ದೋಸೆ ಚಟ್ನಿ, ಪಡ್ಡಕ್ಕೆ ಈ ಒಂದು ಚಟ್ನಿ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ. ನಿಮಗೆ ಜಾಸ್ತಿ ಅನಿಸಿದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿದೆ. ಇದು ಸ್ವಲ್ಪ ಇಡ್ಲಿಗಾದರೆ ಸ್ವಲ್ಪ ತೆಳುವಾಗಬೇಕಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ರುಬ್ಕೊಳ್ಳಿ. ನಾನು ಇದಕ್ಕೊಂದು ಒಗ್ಗರಣೆಯನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೋಡಿ, ಎಣ್ಣೆ, ಉದ್ದಿನಬೇಳೆ, ಶ ಸಾಸಿವೆಯನ್ನು ತೊಗೊಂಡಿದ್ದೀನಿ. ಆಮೇಲೆ ಕರಿಬೇವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೋಬೇಕು. ಒಂದೆರಡು ಒಣ ಮೆಣಸಿನ್ಕಾಯಿ ಇದ್ದರೆ ಸಣ್ಣದು ಒಂದು ಒಣ ಮೆಣಸಿನ್ಕಾಯಿನ ಕೂಡ ಹಾಕ್ಕೊಳ್ಳಿ. ಚಟ್ನಿ ಮಾತ್ರ ಬಹಳ ಟೇಸ್ಟಾಗಿರುತ್ತೆ ತಿನ್ನಲು. ಯಾವಾಗಲೂ ಕಾಯಿ ಚಟ್ನಿನೇ ತಿಂದು ತಿಂದು ಬೇಜಾರಾದಾಗ ಈ ಥರ ಚಟ್ನಿ ಮಾಡಿಕೊಂಡಾಗ ಬಹಳ ರುಚಿ ಅನಿಸುತ್ತೆ. ನೋಡಿ, ಪುಟಾಣಿ ಚಟ್ನಿ, ಕಾಯಿ ಚಟ್ನಿ ಇದೆಲ್ಲ ಮಾಡೇ ಮಾಡ್ತೀವಿ. ಶೇಂಗಾ ಚಟ್ನಿ ಕೂಡ ಬಹಳ ರುಚಿಯಾಗಿರುತ್ತೆ. ನೋಡ್ತಾ ಇದ್ದೀರಾ, ನಾನಿಲ್ಲಿ ಮೀಡಿಯಮ್ ಅಂದರೆ ಬಹಳ ದಪ್ಪನೂ ಮಾಡಿಲ್ಲ, ಬಹಳ ತೆಳುಗೂ ಮಾಡಿಲ್ಲ. ನಾನಿಲ್ಲಿ ದೋಸೆ ಜೊತೆ ತಿನ್ನಲಿಕ್ಕೆ ಈ ಒಂದು ಚಟ್ನಿಯನ್ನು ಮಾಡಿದ್ದೆ. ಇಡ್ಲಿಗಾದರೆ ಇನ್ನೊಂದು ಸ್ವಲ್ಪ ನೀರನ್ನು ಕೂಡ ನೀವೇನು ಮಾಡ್ಬೋದು, ಆ್ಯಡ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ, ನೋಡಲು ಕೂಡ ಚಟ್ನಿ ಎಷ್ಟು ಚೆಂದ ಕಾಣಿಸ್ತಾ ಇದೆ. ಯಾಕಂದರೆ ಒಣಮೆಣಸಿನ್ಕಾಯಿನ ರುಬ್ಬಲ್ಲಿ ಹಾಕಿದ್ವಲ್ಲ, ಆ ಒಂದು ಕಲರ್ ಬಂದಿದೆ. ನೋಡ್ತಾ ಇದ್ದೀರಾ, ಬಹಳ ಟೇಸ್ಟಾಗಿತ್ತು ಚಟ್ನಿ. ನಾನಿಲ್ಲಿ ದೋಸೆ ಕೂಡ ದೋಸೆ ಜೊತೆ ಇದು ಒಂದು ಚಟ್ನಿಯನ್ನು ನಾನು ರೆಡಿ ಮಾಡ್ಕೊಂಡಿದ್ದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.